ಒಡಿಶಾದ ನಾಲ್ಕು ದಿನಗಳ ಪ್ರವಾಸದಲ್ಲಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂದು ಗಂಜಾಂ ಜಿಲ್ಲೆಯ ಭಂಜಾ ವಿಹಾರ್ನಲ್ಲಿ ಬರ್ಹಾಂಪುರ್ ವಿಶ್ವವಿದ್ಯಾಲಯದ ಇಪ್ಪತ್ತೈದನೇ ಘಟಿಕೋತ್ಸವದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಹೆಣ್ಣು ಮಕ್ಕಳು ಶಿಕ್ಷಿತರಾದರೆ ದೇಶದ ಅಭಿವೃದ್ಧಿ ಸಾಧ್ಯ ಎಂದ ರಾಷ್ಟ್ರಪತಿ, ಇಂದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಹೆಣ್ಣು ಮಕ್ಕಳು ಸಾಧನೆ ಮಾಡುತ್ತಿರುವುದಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು. ಇಂದು ವಿವಿಧ ಕ್ಷೇತ್ರಗಳಲ್ಲಿ ಭಾರತ ಮುನ್ನಡೆ ಸಾಧಿಸುತ್ತಿದೆ. ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ವಿಕಸಿತ ಭಾರತವನ್ನಾಗಿಸುವ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ ಎಂದ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವ ದೊಡ್ಡ ಜವಾಬ್ದಾರಿ ಯುವ ಸಮುದಾಯದ ಮೇಲಿದೆ. ಆದ್ದರಿಂದ ಯುವಕ ಯುವತಿಯರು ತಮ್ಮ ಜವಾಬ್ದಾರಿಯನ್ನು ಅರಿತು ದೇಶಕ್ಕೆ ಕೊಡುಗೆ ನೀಡಬೇಕಿದೆ ಎಂದರು.
ଏକ ଦୃଷ୍ଟାନ୍ତ ପାଲଟିଛି। ଏହାର ଝଲକ ଆପଣମାନେ ଚଳିତ ବର୍ଷ ଗଣରାଜ୍ୟ ଦିବସ ଅବସରରେ ନୂଆଦିଲ୍ଲୀରେ ଅନୁଷ୍ଠିତ ପ୍ୟାରେଡରେ ଦେଖିବାକୁ ପାଇଥିବେ। ଆମ ଝିଅମାନଙ୍କର ପ୍ରଦର୍ଶନରେ କେବଳ ଆମ ଦେଶବାସୀ ନୁହନ୍ତି, ପୃଥିବୀର ଅନେକ ଦେଶର ଲୋକମାନେ ମୁଗ୍ଧ ହୋଇଯାଇଛନ୍ତି। ସମାନ ଅବସରରେ ଅବସର ପାଇଲେ ଆମ ଝିଅମାନେ ଯେ ଆମ ପୁଅମାନଙ୍କୁ ଅତିକ୍ରମ କରିବାର ସାମର୍ଥ୍ୟ ବହନ କରିଛନ୍ତି, ଏଥିରେ ସନ୍ଦେହ ନାହିଁ। ସାହିତ୍ୟ, ସଂସ୍କୃତି, ନୃତ୍ୟ, ସଙ୍ଗୀତରେ ତ ଭାରତର ମହିଳାମାନଙ୍କର ଅଂଶଗ୍ରହଣ ଦୃଷ୍ଟାନ୍ତମୂଳକ ଆସି ରହି ଆସିଛି। କିନ୍ତୁ ବର୍ତ୍ତମାନ ସାଇନ୍ସ ଆଣ୍ଡ ଟେକ୍ନୋଲୋଜି ଠାରୁ ଆରମ୍ଭ କରି ପୋଲିସ ଓ ସେନାବାହିନୀ ପର୍ଯ୍ୟନ୍ତ ବିଭିନ୍ନ କ୍ଷେତ୍ରରେ ଆମ ଝିଅମାନଙ୍କର ସାମର୍ଥ୍ୟ ଫୁଟି ବାହାରିଛି। ଆମ ଝିଅମାନେ ଫାଇଟର ପାଇଲଟ ମଧ୍ୟ ହୋଇପାରିଛନ୍ତି। राज्य की क्रिकेटर
ಬಳಿಕ ರಾಷ್ಟ್ರಪತಿ ಕಟಕ್ನಲ್ಲಿರುವ ಒಡಿಶಾದ ಬ್ರಹ್ಮಕುಮಾರಿಯರ ಸುವರ್ಣ ಮಹೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕಳೆದ ಐವತ್ತು ವರ್ಷಗಳಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆ ಹಲವು ಮಹತ್ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಮಹಿಳೆಯರಿಂದ ನಡೆಸಲ್ಪಡುವ ವಿಶ್ವದ ಅತಿದೊಡ್ಡ ಆಧ್ಯಾತ್ಮಿಕ ಸಂಸ್ಥೆಯಾಗಿರುವ ಬ್ರಹ್ಮಕುಮಾರಿ ಮಹಿಳೆಯರನ್ನು ಗಮನದಲ್ಲಿಟ್ಟುಕೊಂಡು ಭಾರತೀಯ ಮೌಲ್ಯಗಳನ್ನು ಪುನರುಜ್ಜೀವನಗೊಳಿಸಲು ಶ್ರಮಿಸುತ್ತಿದೆ ಎಂದರು.
बहनें पालन करते हैं ओडिशा के बहनें, तो आज का दिन भाषण देने का दिन नहीं लगता। मुझे लगता है कि आज का दिन।